ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನೀಗಾಗಲೇ ಪ್ರತಿಯೊಂದು ರಾಶಿಯವರ ನಿಮ್ಮ ಶತ್ರುಗಳು ಯಾರು, ಅದಕ್ಕೆ ಹೇಗೆ ಕಷ್ಟಗಳು ಬರುತ್ತೆ, ಜೊತೆಗೆ ಹೇಗೆ ನಷ್ಟಗಳನ್ನು ಹೊಂದುತ್ತೆ, ಈ ವಿಚಾರಗಳನ್ನು ತಿಳಿಸ್ಕೊಳ್ತಾ ಬಂದಿದ್ದೇನೆ. ಇಲ್ಲಿಯವರೆಗೂ ಸಿಂಹ ರಾಶಿಯವರಿಗೆ ನಾನು ತಿಳಿಸಿದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ಯಾ ರಾಶಿಯವರಿಗೆ ಶತ್ರುಗಳ್ಯಾರು, ಅದರಿಂದ ಬರ್ತಕ್ಕಂಥ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಂದ ನಷ್ಟವನ್ನು ಹೇಗೆ ಹೊಂದುತ್ತಾರೆ, ಭಾಳ ಮುಖ್ಯವಾಗಿ ಪ್ರತಿಯೊಂದು ವಿಚಾರದಲ್ಲೂ ಕೂಲಂಕುಷವಾಗಿ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಒಂದು ರಾಶಿಯ ತತ್ವವನ್ನು ತಗೊಂಡಾಗ ಕನ್ಯಾ ರಾಶಿ ಬುಧನ ತತ್ವ, ಆರರ ಸ್ಥಾನ ಇರ್ತಕ್ಕಂಥದ್ದು, ಈಗೋಸ್ಟಿಕ್ ನೇಚರ್ ಜಾಸ್ತಿ, ಯಾವಾಗಲೂ ಕೆಲಸಕ್ಕೆ ಪ್ರೇರಿತವಾಗಿರ್ತಕ್ಕಂಥ ಜಾತಕ, ಯಾವಾಗಲೂ ಹಣದ ವ್ಯಾಮೋಹ ಇರ್ತಕ್ಕಂಥ ಜಾತಕ, ಈಗೋಸ್ಟಿಕ್ ನೇಚರ್ ಇರ್ತಕ್ಕಂಥ ಜಾತಕ. ನೋಡಿ, ಆರರ ಸ್ಥಾನ. ಈ ಬಹಳ ಮುಖ್ಯವಾಗಿ ಪರಾಶರರು ಹೇಳಿರ್ತಕ್ಕಂಥದ್ದು ತ್ರಿಕ್ಸ್ಥಾನಗಳು ಅಂತ ಹೇಳಿದ್ರು. ತ್ರಿಕ್ಸ್ಥಾನ ಬಹಳ ಮುಖ್ಯ. 6, 8, 12. ಆರರ ಸ್ಥಾನ ಶತ್ರುಸ್ಥಾನ, ಅಷ್ಟಮ ಸ್ಥಾನ ಅನ್ನೋನಾಗಿ ಬರ್ತಕ್ಕಂಥ ಕಷ್ಟಗಳು, ಒಂದಲ್ಲ ಒಂದು ಕಷ್ಟಗಳು. ನೀವು ಯಾವತ್ತಾದರೂ ಜ್ಯೋತಿಷ್ಯ ಸ್ವಲ್ಪ ಗೊತ್ತಿರ್ತಕ್ಕಂಥವ್ರಿಗೆ ಈ ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಂಕಷ್ಟಗಳನ್ನು ತಂದ್ಕೊಡ್ತಕ್ಕಂಥ ಸ್ಥಾನ. ಈ ಅಷ್ಟಮ ಸ್ಥಾನದಲ್ಲಿ ನಿಗೂಢವಾಗಿರ್ತಕ್ಕಂಥ ಸಮಸ್ಯೆಗಳು ಬರ್ತಕ್ಕಂಥದ್ದು ಅಷ್ಟೇ ಸತ್ಯ. ಅಷ್ಟಮ ಸ್ಥಾನದ ದಶ ನಡೀತಾ ಇದೆ, ಅಫ್ಕೋರ್ಸ್ ಏನಾದರೂ ಒಂದು ನಿಗೂಢವಾಗಿ ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ಹಾಗೇ ಅಷ್ಟೈಶ್ವರ್ಯವನ್ನು ತರ್ತಕ್ಕಂಥದ್ದು, ಅಷ್ಟೈಶ್ವರ್ಯವನ್ನು ತರ್ತಕ್ಕಂಥದ್ದು ಕೂಡ ಈ ಅಷ್ಟಮ ಸ್ಥಾನ. ಇದ್ದಕ್ಕಿದ್ದಾಗೆ ಧನಾಗಮ ಬರಬೇಕಾ, ಅಷ್ಟಮ ಸ್ಥಾನ ಬೇಕಾಗ್ತದೆ. 12 ಮನಿ ಅಂತ ಕರೆದ್ಬಿಟ್ವಿ. ಅದೇ ರೀತಿ ನೋಡಿ, ಭಾಳ ಮುಖ್ಯ 12ರ ಸ್ಥಾನ ಕೂಡ ನಾವು ನೋಡ್ತೀವಿ. ಈ 12ರ ಸ್ಥಾನ ನಷ್ಟ ಸ್ಥಾನ. ಹೇಗೆ ನಷ್ಟ ಹೊಂದುತ್ತಾನೆ ಮನುಷ್ಯ, ಯಾವುದರಿಂದ, ಯಾವ ಬಾಧೆಯಿಂದ, ಯಾವ ಸಂಕಷ್ಟಗಳಿಂದ ನಷ್ಟವನ್ನು ಹೊಂದುತ್ತಾರೆ. ಅದಕ್ಕೆ 6, 8, 12ರ ಸ್ಥಾನವನ್ನು ನಮ್ಮ ಋಷಿಮುನಿಗಳು ಸರಿಯಾದಂಥ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡಿ ಇಟ್ಟಿದ್ದಾರೆ. ಈ ಕನ್ಯಾ ರಾಶಿಯವರು ಯಾವ ರೀತಿಯಾದಂಥ ಸಂಕಷ್ಟಗಳಿಗೆ ಎಡೆ ಮಾಡಿಕೊಡ್ತಕ್ಕಂಥದ್ದು ಇರ್ತದೆ, ಅವ್ರಿಗೆ ಹೇಗೆ ಕಷ್ಟಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ, ಈ ಕಷ್ಟಗಳು ಪ್ರಾಪ್ತಿಯಾದಾಗ ನಷ್ಟಗಳನ್ನೇ ಹೇಗೆ ಹೊಂದುತ್ತಾರೆ, ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ನೋಡಿ, ಕನ್ಯಾ ರಾಶಿಯ ತತ್ವ ಬುಧನ ತತ್ವ, ಅಲ್ಲಿಂದ ಆರರ ಸ್ಥಾನ ಅಂತ ನೋಡಿದ್ವಿ.
ಈ ಆರರ ಸ್ಥಾನ ಯಾವುದು ನೋಡಿ, ಅಲ್ಲಿ ಬರ್ತಕ್ಕಂಥದ್ದು ಕುಂಭರಾಶಿ, 11ರ ಸ್ಥಾನ. ಅದೇ 11ರ ಸ್ಥಾನದಿಂದ ನೀವು ನೇರವಾಗಿ ಸಪ್ತಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ ಅಲ್ಲಿ ಬರ್ತಕ್ಕಂಥದ್ದೇ ನಿಮ್ಮ ನಷ್ಟ ಸ್ಥಾನ. ಈ ಆರರ ಸ್ಥಾನದಿಂದ ಎದುರಾಳಿ ಮನೆಯನ್ನು ನೀವು ನೋಡಿದಾಗ ನಷ್ಟ, ನೀನು ಸಂಕಷ್ಟಗಳಿಗೆ ಅಂದರೆ ನೀನು ಮಾಡತಕ್ಕಂಥ ಕರ್ಮ ಆರರ ಸ್ಥಾನ, ಆ ಕರ್ಮಗಳಿಗೆ ಸಂಕಷ್ಟಗಳ ಸಂಕೋಲೆ. ನೋಡಿ ಎಷ್ಟು ಸಖತ್ತಾಗಿ ಬರೆದಿದ್ದಾರೆ ಅಂತ ನಮ್ಮ ಋಷಿಮುನಿಗಳು. ಆ ವಾರ ಸ್ಥಾನದಿಂದ ಮೂರರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ಅಲ್ಲಿ ಬರ್ತಕ್ಕಂಥದ್ದೇ ಸಂಕಷ್ಟಗಳ ಸರಮಾಲೆಗಳು, ಅದೇ ಅಷ್ಟಮ ಸ್ಥಾನ. ಸೊ ಕನ್ಯಾ ರಾಶಿಯವರ ಹೇಗೆ ಸಂಕಷ್ಟಗಳು, ಸಾಲಗಳು, ಬಾಧೆಗಳು, ಈ ಸರಮಾಲೆಗಳನ್ನು ಹೊಂದ್ಕೊಳ್ತಾರೆ, ಯಾವ ರೀತಿಯಾಗಿ ಜೀವನದಲ್ಲಿ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕೂಲಂಕುಷವಾಗಿ ಅಬ್ಸರ್ವ್ ಮಾಡಬೇಕು ಸ್ನೇಹಿತರೆ. ನೋಡಿ, ಕನ್ಯಾ ರಾಶಿಯವರು ಮೊದಲನೇ ವಿಚಾರ ತಗೊಂಡಾಗ ಎಲ್ಲವೂ ನನ್ನದಾಗಬೇಕು, ನನ್ನ ಒಂದು ಹೆಸರಿರಬೇಕಾಗುತ್ತೆ, ನಾನು ಮಾಡಿದ್ದೆ ಅಂತಕ್ಕಂಥ ಮನೋಭಾವತೆ. ಮ್ಯಾಕ್ಸಿಮಮ್ ಆರರ ಸ್ಥಾನ, ಆರರ ಸ್ಥಾನವನ್ನು ವೀಕ್ಷಣೆ ಮಾಡಿ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 11ರ ಸ್ಥಾನ, 11ರ ಸ್ಥಾನ ಎಲ್ಲ ಬಯಕೆಗಳು ಅಂತ ನೋಡಿದ್ವಿ. ಎಲ್ಲ ಬಯಕೆಗಳ ಸ್ಥಾನ, ಎಲ್ಲದು ನನಗೇ ಬೇಕು, ಎಲ್ಲದು ನನ್ನಿಂದ ಆಗಿದ್ದು, ಈ ನಾನು ಅಂತಕ್ಕಂಥ ಮನೋಭಾವ ಕನ್ಯಾ ರಾಶಿಯವರಿಗೆ ಹಲವಾರು ಶತ್ರು ಸಂಕಷ್ಟಗಳನ್ನು ಮಾಡ್ತಕ್ಕಂಥದ್ದಿರ್ತದೆ. ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ನೋಡಿ, ಹಸ್ತಚಿತ್ತ ನಕ್ಷತ್ರಗಳು ಬರ್ತಕ್ಕಂಥದ್ದು, ಉತ್ತರ ನಕ್ಷತ್ರಗಳು, ಇವೆಲ್ಲ ವೆರಿ ಹೈಲಿ ಈಗೋಸ್ಟಿಕ್ ನೇಚರ್ ನಕ್ಷತ್ರಗಳು. ಕನ್ಯಾ ರಾಶಿ ಭಾಳ ವಿಶೇಷತೆ ನೋಡ್ಕೊಳ್ಳಿ. ಹಾಗಾಗಿ ಈ ಆರರ ಸ್ಥಾನ, ಅಲ್ಲಿ ಆರರ ಸ್ಥಾನದಲ್ಲಿ ನೋಡಿ ನಿಮಗೆ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಶನಿಯ ಪಾತ್ರ. ಅದೇ ಶನಿ ಅಷ್ಟಮ ಸ್ಥಾನದಲ್ಲಿ ನೀಚನಾದ, ಅದೇ ಶನಿ 12ರ ಸ್ಥಾನದಲ್ಲಿ ಶತ್ರು ಸ್ಥಾನವನ್ನು ಪಡ್ಕೊಂಡ್ರು. ನೋಡಿ, ಯಾಕೆ ಈ ವಿಚಾರಗಳನ್ನು ನಮ್ಮ ಪರಾಶರರು ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡಬಾರದ್ರು. ಸ್ವಸ್ಥಾನ ಕುಂಭರಾಶಿ, ಇಲ್ಲಿ ಸ್ವಸ್ಥಾನವಾದ್ದರಿಂದ ಆರು, ಆರು ಅಂದ್ರೇನು ತುಂಬ ನೋಡಿ, ಆರರ ಸ್ಥಾನ ನಮಗೆ ರೋಗ, ರಿಪುಣ, ರಂಧ್ರಸ್ಥಾನ, ಸಾಲಬಾಧೆಯ ಸ್ಥಾನ, ಆರೋಗ್ಯದಲ್ಲಿ ಸಮಸ್ಯೆಯನ್ನು ತರ್ತಕ್ಕಂಥ ಸ್ಥಾನ, ಸಾಂಸಾರಿಕ ಜೀವಕವನ್ನು ಹಾಳು ಮಾಡ್ತಕ್ಕಂಥ ಸ್ಥಾನ. ಇದು ಸರಿಯಾಗಿ ವಿಶ್ಲೇಷಣೆ ತಿಳ್ಕೊಬೇಕಾಗ್ತದೆ. ಇಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಮುಖ್ಯತೆ ನಾನು ಅಂತಕ್ಕಂಥ ಮನೋಭಾವವನ್ನು ಸ್ವಲ್ಪ ತಗ್ಗಿಸ್ಕೋಬೇಕು. This is the main reason. ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಎಲ್ಲರೂ ಗುರುಗಳೇ ನೀವು ಹೇಳ್ದಾಗೆ ಇರ್ತಾರಾ? ನನ್ನಲ್ಲಿ ಆ ಮನೋಭಾವತೆ ಇಲ್ಲ ಗುರುಗಳೇ. ಅಫ್ಕೋರ್ಸ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಲಗ್ನದಿಂದ ಆರರ ಸ್ಥಾನವನ್ನು ನೋಡ್ತೇವೆ. ವೈಯಕ್ತಿಕ ಜಾತಕವನ್ನು ನೋಡಿದಾಗ ಶುಭಗ್ರಹಗಳಿದೆಯಾ, ಶುಭಗ್ರಹಗಳ ದೃಷ್ಟಿ ಇದೆಯಾ, ಹೇಗಿದೆ, ಅಲ್ಲಿ ಆರರ ಸ್ಥಾನದ ಅಂಶಗಳು ಹೇಗಿದೆ, ಇವೆಲ್ಲವನ್ನು ವೀಕ್ಷಣೆಯನ್ನು ಮಾಡಬೇಕಾಗುತ್ತೆ. ಬರೀ ಇಷ್ಟನ್ನೇ ನಾವು ನೋಡಿ ಪೂರ್ತಿ ನಿರ್ಣಯ ಮಾಡೋಕ್ಕಾಗಲ್ಲ. ಓವರಾಲ್ ಒಂದು ರಾಶಿ ಅಂತ ತಗೊಂಡಾಗ, ಅದರ ಒಳ್ಳೆಯದು ಇರ್ತದೆ. ನೀವೊಂದು ಜಸ್ಟ್ ಒಂದು ನೋಡಿ, ಜಸ್ಟ್ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಯಾವುದೋ ಒಂದು, ಈಗ ಫಾರ್ ಎಕ್ಸಾಂಪಲ್ ಕಡಲೆಕಾಯಿ ರಾಶಿ ಅಂತ ಕರೆದ್ವಿ. ಅಲ್ಲಿ ಒಳ್ಳೆಯ ಬೀಜಗಳಿರ್ತಕ್ಕಂಥ ಕಡಲೆಕಾಯಿ ಇರ್ತದೆ, ಕೆಟ್ಟೋಗಿರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ನಾವು ಒಂದು ರಾಶಿ ಅಂತ ತಗೊಂಡಾಗ ಅಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಇರ್ತದೆ. ಸೊ ನಾವು ಒಂದು ಜನರಲಾಗಿ ವೀಕ್ಷಣೆಯನ್ನು ಮಾಡೋದಾದರೆ, ನಾವು ಕನ್ಯಾ ರಾಶಿಯ ತತ್ವ ಯಾಕೆ ಸಂಕಷ್ಟಗಳನ್ನು ಎಡೆ ಮಾಡ್ಕೊಳ್ತಕ್ಕಂಥಿರುತ್ತೆ, ಇದ್ರಿಗೆ ಹೇಗೆ ಇವರಿಗೆ ಸಮಸ್ಯೆಯ ಪ್ರಮಾಣವನ್ನು ಮಾಡ್ತಕ್ಕಂಥದ್ದಿರುತ್ತೆ, ಯಾವಾಗ ನಾನು ಅಂತಕ್ಕಂಥ ಮನೋಭಾವತೆ ಇರುತ್ತೋ ಅಲ್ಲಿ ಅಷ್ಟಮ ಸ್ಥಾನ ನೀಚ ಸ್ಥಾನಕ್ಕೆ ಶನಿ ಪರಮಾತ್ಮ ಹೊರಟೋದ್ರು. ಅಷ್ಟಮ ಸ್ಥಾನ ಅಲ್ಲಿ ಮೇಷರಾಶಿ ಅಷ್ಟಮ ಸ್ಥಾನದಿಂದ 6, 8ರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಅಲ್ಲಿ ಶನಿ ನೀಚನಾದ. ಅದೇ 12 ಖರ್ಚುಗಳು ನಷ್ಟಗಳು ಹೇಗೆ ಬಂತು? ಇದು ನಿನ್ನಿಂದ ಬಂದಿರತಕ್ಕಂಥ ಪ್ರಾಪ್ತಿ. ಅದೇ ಕನ್ಯಾ ರಾಶಿಯ ತತ್ವ ನೋಡ್ಕೊಳ್ಳಿ. ಎಲ್ಲ ಸ್ವಭಾವ ಎಲ್ಲದೂ ಕೂಡ ಬುದ್ಧಿವಂತರಾಗಿ ಎಲ್ಲದೂ ಕೂಡ ತಾವು ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇದ್ದರೂ ಕನ್ಯಾ ರಾಶಿಯವ್ರಿಗೆ ಬುಧನ ಸ್ಥಾನ ಬುದ್ಧಿಯ ಸ್ಥಾನವಿದ್ದರೂ ಸಹಿತ ಕನ್ಯಾ ರಾಶಿಯವರು ಇಲ್ಲಿ ಶತ್ರುಭಾವದಿಂದ ಸಮಸ್ಯೆಯನ್ನು ಉಂಟು ಮಾಡಿಕೊಂಡು ನಷ್ಟಗಳನ್ನು ಹೊಂದುತ್ತಾರೆ. This is the main factor of this. ಒಂದು ತ್ರಿಕೋಣಾಕಾರವಾಗಿ ನಾವು ಪರಿಣಾಮವನ್ನು ಬೀಳ್ತಕ್ಕಂಥದ್ದು ಇರ್ತದೆ. ಕನ್ಯಾ ರಾಶಿ ಅಲ್ಲೂ ಸಹಿತ ಆರರ ಸ್ಥಾನದ ತತ್ವ. ಹಾಗಾಗಿ ಕನ್ಯಾ ರಾಶಿಯವರು ಈ ಒಂದು ಈಗೋಸ್ಟಿಕ್ ನೇಚರ್ ಕಡಿಮೆ ಮಾಡ್ಕೋಬೇಕು. That is most important. ಎಲ್ಲದೂ ಕೂಡ ಓಕೆ, ತಾವು ಒಳ್ಳೆಯ ಬುದ್ಧಿವಂತರಿದ್ದೀರಿ, ಹಣಕಾಸಿನ ವ್ಯವಸ್ಥೆಯನ್ನು ಸರಿಯಾಗಿ ಮ್ಯಾನೇಜ್ ಮಾಡ್ಕೊಳ್ತಕ್ಕಂಥದ್ದು ಇದ್ದೀರಿ, ಲೆಕ್ಕಾಚಾರದ ಒಂದು ಮೈಂಡೆಡ್ ಇರ್ತಕ್ಕಂಥದ್ದು, ಎಲ್ಲ ಕ್ಷೇತ್ರಗಳನ್ನು ಸ್ವಲ್ಪ ಸಾಧ್ಯವಾದಷ್ಟು ಕೂಡ ನನ್ನ ಹಸ್ತಕ್ಷೇಪ ಇರಬೇಕು ಅಂತಕ್ಕಂಥ ಮನೋಭಾವತೆ ಇರ್ತಕ್ಕಂಥವ್ರು. ನೋಡಿ, ಹಸ್ತ ನಕ್ಷತ್ರ ಯಾವಾಗಲೂ ಕನ್ಯಾ ರಾಶಿಯವರು ಯಾವಾಗಲೂ ಕೂಡ ನನ್ನ ಒಂದು ಹಸ್ತಕ್ಷೇಪ ಅಂತ ನೋಡಿದ್ವಿ. ಹಸ್ತಕ್ಷೇಪ ಅಂದರೆ ನಾನು ಅಲ್ಲಿರಬೇಕು ಅಂತಕ್ಕಂಥ ಮನೋಭಾವತೆ ಅಲ್ಲಿ ಬರ್ದೇ ಇರ್ತದೆ. ಜಸ್ಟ್ ಓವರಾಲ್ ಆಗಿ ನಿಮಗೆ ನೀವು ಕಷ್ಟ ಅನ್ನಿಸ್ಬೋದು ನಾನು ಹೇಳೋದು. ಅಫ್ಕೋರ್ಸ್ ಆಗಿದ್ದೀನ ನಾನು, ಹೀಗಿದ್ದೀನ, ಆ ಮನೋಭಾವತೆ they all have this such nature. ಆ ನೇಚರನ್ನು ನಾವು ಹೇಗೆ ಕಡಿಮೆ ಮಾಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ, ಹೇಗೆ ಸಂಕಷ್ಟಗಳನ್ನು ನಾವು ಪಾರು ಮಾಡ್ಕೋಬೇಕು, ಅದಕ್ಕೆ ನಮ್ಮ ಪರಾಶರ ಮುನಿಗಳು ಸೊ ಈ ಥರದ ಮನೋಭಾವತೆ ಇದೆ ನಿನ್ನಲ್ಲಿ, ಈ ಮನೋಭಾವತೆಯನ್ನು ಹೇಗೆ ನಿಗ್ರಹಗಳನ್ನು ಮಾಡ್ಕೋಬೇಕಾಗುತ್ತೆ, ಆ ನಿಗ್ರಹಗಳಿಂದ ನಿನಗೆ ಸಂಕಷ್ಟಗಳು ಕಡಿಮೆ ಆಗ್ತದಾ? ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಸತ್ಯ ಕೂಡ. ಯಾವಾಗ ನೀವು ಅತಿಯಾಸೆಯಿಂದ ಮುನ್ನುಗ್ತಿರೋ, ಅತಿಯಾಸೆ ನಿಮ್ಮ ಶತ್ರು, ಬೇರೆ ಏನಿಲ್ಲ, ನಿಮ್ಮ ಶತ್ರು. ಅತಿಯಾಸೆಯಿಂದ ನಷ್ಟವನ್ನು, ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ, ಆ ಸಮಸ್ಯೆಯಿಂದ ನಷ್ಟಗಳನ್ನು ಮಾಡ್ಕೊಳ್ತೀರಿ. ಇನ್ನೂ ಒಂದು ವಿಚಾರಗಳನ್ನು ನಾನು ತಿಳಿಸ್ತೇನೆ. ಯಾವುದೇ ಕಾರಣಕ್ಕೂ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸಗಾರರ ಮೇಲೆ ಅನ್ಯತಃ ಕೋಪಾದಿಗಳಿಂದ ವರ್ತನೆಗಳನ್ನು ಮಾಡಬೇಡಿ. ಏಯ್, ನಾನು ಹೇಳ್ದಾಗ ಕೇಳಿಲ್ಲ, ಯಾಕೆ ಇದನ್ನು ತರಲಿಲ್ಲ, ಏಯ್ ಹೋಗೋ ತಗೊಂಬ ಮಾಡು, ಇವೆಲ್ಲ this is the very bad words. ನಮ್ಮ ಏನಾಗ್ತದೆ ಅಂದರೆ ಕನ್ಯಾ ರಾಶಿಯವ್ರಿಗೆ ಇವೆಲ್ಲ ಕೆಲಸಗಾರರೇ ಶತ್ರುಗಳಾಗಿ ಪರಿಣಾಮವನ್ನು ಬೀರಿ ನಿಮಗೆ ನಷ್ಟವನ್ನು ಮಾಡ್ತಾರೆ, ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಾರೆ, ಕಷ್ಟಗಳನ್ನು ತರತಕ್ಕಂಥದ್ದು ಇರ್ತದೆ. Be careful. ನಿಮಗೆ ನಾನು ಮೊದಲೇ ಒಂದು ಸಜೆಷನ್ ಮಾಡ್ತಾ ಇದ್ದೇನೆ. ಯಾರು ಕನ್ಯಾ ರಾಶಿ ನಮ್ಮ ವಿಡಿಯೋವನ್ನು ನೋಡ್ತಿದ್ದಾರೋ ಆದಷ್ಟು ನಮ್ಮ ಫೇಟನ್ನು ನಾವು ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ಆದಷ್ಟು ಅನುಕೂಲವಾಗಲಿ ಅಂತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಸಾಧ್ಯವಾದಷ್ಟು ಸಹಿತವಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಈ ತತ್ವಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಸಂಕಷ್ಟಗಳನ್ನು ನಾವು ದೂರ ಮಾಡಲಿಕ್ಕೋಸ್ಕರ ಅಲ್ಲಿ ಕೂಡ ನೋಡಿ ಅಷ್ಟಮ ಸ್ಥಾನ, very highly egoistic nature persons ಕನ್ಯಾ ರಾಶಿಯವರು ತುಂಬ ಸೊಫಿಸ್ಟಿಕೇಟೆಡ್ ಆಗಿ ಕಂಡರೂ ಸಹಿತ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅವರಿಗೆ ತುಂಬ ಈಗೋಸ್ಟಿಕ್ ನೇಚರ್ ಇದ್ದೇ ಇರ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಎದುರಾಳಿಗಳು ಅಂದರೆ ನಿಮ್ಮ ಕೆಲಸಗಾರರ ಮೇಲೆ ಒಲವನ್ನು ತೋರಿಸ್ತಕ್ಕಂಥದ್ದು ಭಾಳ ಮುಖ್ಯ, ಆದರದಿಂದ ಕಾಣ್ತಕ್ಕಂಥದ್ದು ಭಾಳ ಮುಖ್ಯ, ಸ್ನೇಹಿತರನ್ನಾಗಿ ಕಾಣ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. 11ರ ಸ್ಥಾನ ನೋಡಿ, ಸ್ನೇಹಿತರ ತತ್ವವನ್ನು ನೀವು ಅಳವಡಿಕೆ ಮಾಡಿಕೊಂಡ್ರೆ ವೆರಿ ಗುಡ್, 200% ನಿಮಗೆ ಸಂಕಷ್ಟಗಳ ಸರಬಾಲುಗಳು ಕಡಿಮೆ ಆಗುತ್ತೆ. ಇವನ್ ನನ್ನ ಕೆಲಸಗಾರರು ಅಂತ ಹೇಳ್ತಾ ಇಲ್ಲ, ಕನ್ಯಾ ರಾಶಿಯವರು ತನ್ನ ಸಂಕಷ್ಟಗಳನ್ನು ದೂರ ಮಾಡ್ಕೋಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಆಟಿಟ್ಯೂಡ್ಸ್ನ ಬದಲಾವಣೆಯನ್ನು ಮಾಡಿಕೊಳ್ಳಿ. ಇದರಿಂದ ನಿಮಗೆ ಸಂಕಷ್ಟಗಳು ಕಡಿಮೆ ಆಗ್ತದೆ, ನಷ್ಟಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸೊ ಹಾಗಾಗಿ ಕನ್ಯಾ ರಾಶಿ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಭಾಳ ಮುಖ್ಯವಾಗಿ ಸಂಕಷ್ಟಗಳನ್ನು ದೂರ ತಪ್ಪಿಸ್ಕೋಬೇಕು, ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೇಕು, ನಾನಾ ರೀತಿಯಂಥ ವ್ಯಾಧಿಗಳು, ನಾನಾ ರೀತಿಯಂಥ ಕಷ್ಟಗಳನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಅತ್ಯಂತ ಸರಳ ಮಾರ್ಗಗಳಲ್ಲಿ ಒಂದಾಗಿರ್ತಕ್ಕಂಥ ಮೃತ್ಯುಂಜಯ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಮೃತ್ಯುಂಜಯ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ತಾವು ಆರಾಧನೆಯನ್ನು ಮಾಡಿದಷ್ಟು ಕೂಡ ಆ ಶಿವನ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ. ಯಾವಾಗ ಈ ಮೃತ್ಯುಂಜಯ ಒಂದು ಯಂತ್ರವನ್ನು ಸ್ಥಾಪನೆಯನ್ನು ಮಾಡೋದ್ರಿಂದ, ಮೃತ್ಯುಂಜಯ ಯಂತ್ರ ಅಂದ ಕ್ಷಣಕ್ಕೆ ಅಪಮೃತ್ಯು ಅದಕ್ಕಿನ್ನ ಎಲ್ಲದಕ್ಕಿಂತ ಶಿವನ ಆರಾಧನೆ ಬಹಳ ಮುಖ್ಯ. ಅಲ್ಲಿ ಶಿವನ ತತ್ವವನ್ನು ನಾವು ಅಳವಡಿಕೆ ಮಾಡಿಕೊಂಡಾಗ ಮ್ಯಾಕ್ಸಿಮಮ್ ಅವರಿಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ, ಸಂಕಷ್ಟಗಳು ಸರಮಾಲೆಗಳು ಕಡಿಮೆ ಆಗ್ತಕ್ಕಂಥಿರುತ್ತೆ. ಜೀವನದಲ್ಲಿ ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರು ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಾ ಬಂದರೆ ಅವರ ಜೀವನದಲ್ಲಿ ಸಂಕಷ್ಟಗಳು, ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.